ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಒಂದು ಪುಸ್ತಕ ಇದೆ, ಅದರ ಹೆಸರು ಹೇಳ್ತೀನಿ ಕೇಳಿ, ಮುದ್ರಾ ವಿಜ್ಞಾನ ಮತ್ತು ಆರೋಗ್ಯ. ಶ್ರೀಮತಿ ಸುಮನ್ ಚಿಪಳುನ್ಕರ್ ಬರೆದಿದ್ದಾರೆ ಮುಂಬೈ ವಿಶ್ವವಿದ್ಯಾಲಯದಲ್ಲಿ. ಅದು ಬರೆದಾರೆ, ನಗದೇ ಹೋದರೂ ಕ್ಯಾನ್ಸರ್ ಬರುತ್ತೆ ಅಂತ ಬರೆದಿದ್ದಾರೆ. ಸುಮ್ಮನೆ ನಕ್ಕರು ತೊಂದರೆ ಆಗುತ್ತೆ ಅಂತ ಬರೆದಿದ್ದಾರೆ. ಇಲ್ಲಿ ಸುಮ್ಮನೆ ನಗ್ತಾರೆ ಬೆಂಗಳೂರಲ್ಲಿ. ಎಷ್ಟು ನಾಯಿ ತಂದಾರೆ, ಏನು ಕತೆ ಮನೆಗಳಲ್ಲಿ, ಎಂಥ ನಾಯಿ, ಮುಖ ಯಾವ ಕಡೆ ಇದೆ, ಹಿಂದಿಂದ ಎಲ್ಲಿ ಕಾಣದೇ ಇರುವಷ್ಟು ಕೂದಲು ಅದಕ್ಕೆ. ಅವನು ಮುದ್ದು ಮಾಡುವಾಗ ಮರೆತು ಬಿಟ್ಟು ಹಿಂದ್ಗಡೆ ಮುತ್ತು ಕೊಡ್ತಾ ಇದ್ನಂತೆ. ಹಿಂಗೆ ನಕ್ ಬಿಟ್ರೆ ಕ್ಯಾನ್ಸರ್ ಬರಲ್ವಂತೆ. ನಗೋಕ್ಕೂ ಇಲ್ಲ. ನಮ್ಮ ಧಾರಾವಾಹಿ ಇಲ್ಲಿ ಮರ್ಡರ್ ಮಾಡಕ್ಕೆ 15 ದಿವಸ ಜೀವ ಬಿಗಿ ಹಿಡ್ಕೊಂಡು ಕುಂತು ಮಹಿಳೆಯರಿಗೆಲ್ಲ ಏನದು ಥೈರಾಯ್ಡ್ ಬಂದ್ಬಿಟ್ಟಿದೆ, ಪುರುಷರಿಗೆ ಮೆಂಟಲ್ ಶಾಕ್ ಆಗಿದೆ. ಕೇಜ್ರಿವಾಲ್ ಅಂದು ಏನಾಯಿತು, ಟ್ರಂಪ್ ಅಂದು ಏನಾಯ್ತು, ನಮ್ಮದೇ ಗತಿ ಕೆಟ್ಟೋಗ್ಬಿಟ್ಟಿದೆ ಈಗ. ಷಡ್ರಸಗಳು 6, ಅರಿಷಡ್ ವರ್ಗಗಳು 6 ಮತ್ತು ಋತುಗಳು 6. ಈ ಮೂರನ್ನು ಸರಿ ಮಾಡಿ ಆ ಪುಸ್ತಕ ಓದಿ, ಮುದ್ರಾ ವಿಜ್ಞಾನ ಮತ್ತು ಆರೋಗ್ಯ. ಅದರಲ್ಲಿ ಬರ್ದಾರೆ ಏನು ಸ್ವಭಾವ ಇದ್ರೆ ಏನು ರೋಗ ಬರುತ್ತೆ ಅಂತ ಸಂಶೋಧನೆ ಮಾಡಿ ಬರೆದಿದ್ದಾರೆ.